ಹಾಯ್ ಫ್ರೆಂಡ್ಸ್, I ಸ್ಟೋರಿಗೆ ಸ್ವಾಗತ. ಕರಾವಳಿ ಭಾಗ ಅಂತ ಹೇಳುವಂತಹದ್ದು ಹೈನುಗಾರಿಕೆ, ಕೃಷಿಗಾರಿಕೆ, ತೋಟಗಾರಿಕೆಯಲ್ಲಿ ಶೇಕಡ ತೊಂಬತ್ತರಷ್ಟು ಅವಲಂಬಿತವಾಗಿರುವಂತಹ ಒಂದು ಸನ್ನಿವೇಶ. ನಾವು ಒಂದು ವಸ್ತುವನ್ನು ಒಬ್ಬ ವ್ಯಕ್ತಿಗೆ ಕೊಟ್ಟಾಗ ಅವನು ನಮಗೆ ಪುನಃ ಒಂದು ಉಪಕಾರ ಮಾಡ್ತಾನೆ ಎಂಬ ನಂಬಿಕೆ ನಮಗಿಲ್ಲ. ಆದ್ರೆ ಇದೊಂದು ವಿಚಿತ್ರವೇನೆಂದ್ರೆ, ತಾನು ತಿನ್ನಲು ಕೊಟ್ಟಂತಹ ಮೂಕ ಪ್ರಾಣಿ ತನ್ನ ಮಾಲಕನಿಗೆ ಎರಡು ಮೊಣಕಾಲು ಮಂಡಿಯೂರಿ ಕೃತಜ್ಞತೆಗಳನ್ನು ಸಲ್ಲಿಸುವಂತಹ ದೃಶ್ಯ. ಒಂದು ಹಸುವಿನ ಮಾಲಕ ಮತ್ತು ಇದರ ಒಡೆಯ ಸಮಾಜ ನಮ್ಮ ಜೊತೆಗಿದ್ದಾನೆ. ಇದರ ಸಂಪೂರ್ಣ ವಿಡಿಯೋವನ್ನು ಐ ಸ್ಟೋರಿಯಲ್ಲಿ ನೋಡೋಣ ಬನ್ನಿ. ಸಮದ್ರವರೇ, ಈ ದನದ ಮೇಲೆ ಇಷ್ಟೊಂದು ಪ್ರೀತಿ ಹೇಗೆ ಬಂತು ಮತ್ತು ಈ ಒಂದು ದನಕ್ಕೆ ಹೇಗೆಲ್ಲ ನೀವು ತರಬೇತಿ ನೀಡ್ತಾ ಇದ್ದೀರಿ?
ಪ್ರೀತಿಯಿಂದ ಮಾತನಾಡಿಸಿ ಹೇಳಿದೆ ಇದು ಮಾಡಿದರೆ ನಾವು ಹೇಳಿದಾಗೆ ಕೇಳ್ತದೆ ಅಷ್ಟೇ.